ನಾನು ಹೇಳದ ವಿಷಯಕ್ಕೆ ಪುನಃ ಪುನಃ ಪ್ರಶ್ನೀಕರಣ ಕೊಡುವಂಥ ಅಗತ್ಯ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ನನಗೆ ದಾಖಲೆ ಸಮೇತ ನಾನು ಹೇಳಿದ್ದನ್ನು ತೋರಿಸಿ, ಅದಕ್ಕೆ ಉತ್ತರವನ್ನು ಹೇಳ್ತೇನೆ. ನಾನು ಹೇಳಿದ್ದೇನೆ ಅಂತ ಹೇಳಿದೆ, ಅವರು ಬಂದು ಅವರನ್ನು ನನ್ನ ಒಟ್ಟಿಗೆ ಕರೆದು ಬಿಡಿ. ಆದರೆ ಅವರೇ ನೆಗೆಟಿವ್ ಪಬ್ಲಿಸಿಟಿಯನ್ನು ಕೊಟ್ಕೊಳ್ಳೋದ್ರಿಂದ ನಾನು ಯಾವತ್ತೂ ಇಷ್ಟು ವರ್ಷದ ರಾಜಕೀಯ ಜೀವನದಲ್ಲಿ ಯಾರ ಬಗ್ಗೆ ಕೀಳಾಗಿ ಮಾಡ್ತಾ ಇದ್ದೆ, ಅವರ ಪಕ್ಷದವರು ಅವರನ್ನು ಕೀಳಾಗಿ ಹೇಗೆ ಮಾತಾಡ್ತಿದ್ದರು ಬಿಟ್ಟು ನಾನು ಅಲ್ಲ. ಅದರಿಂದ ಲಾಭ ಆಗ್ತದೆ ಅಂತ ನನಗೆ ನೆಗೆಟಿವ್ ಪಬ್ಲಿಸಿಟಿ ಆಯಿತು. ನಾನು 1994ನೇ ಇಸ್ವಿಯಲ್ಲಿ ವಿಧಾನಸಭೆಗೆ ಹೋದದ್ದು ಮಂತ್ರಿಯಾಗಿ. ಅಂದಿನಿಂದ ಇಂದಿನವರೆಗೆ ವಿಧಾನಸಭೆಯಲ್ಲಿ ಸಹ ನಾನು ಆಡಿದ ಶಬ್ದಗಳು ಕಡತದಿಂದ ತೆಗೆದುಹಾಕಲಿಲ್ಲ. ಯಾಕಂದರೆ ನಾನು ಯಾವತ್ತೂ ಯಾರನ್ನು ಟೀಕೆ ಮಾಡಿ ಮಾತಾಡಲಿಲ್ಲ. ಇಷ್ಟುವರೆಗೆ ಚುನಾವಣೆಯಲ್ಲಿ ಸಮೇತ ನನ್ನ ಎದುರಾಳಿಯ ಬಗ್ಗೆ ಟೀಕೆಯನ್ನು ಮಾಡಿದ್ದೇ ಇಲ್ಲ ನಾನು. ಯಾವತ್ತೂ ಮಾಡಿಲ್ಲ. ಅದು ಮಾಡೋದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ. ಅದರಿಂದ ನಾನು ಪ್ರಾರಂಭದಲ್ಲಿ ಒಂದು ಮಾತನ್ನು ಹೇಳಿದ್ದೆ, ಆರೋಗ್ಯಕರ ಚುನಾವಣೆ ಆಗ್ತದೆ ಅಂತ ಹೇಳಿದ್ದೆ ನಾನು. ಅದರಿಂದ ಒಂದು ವೇಳೆ ಅವ್ರ ಹತ್ರ ನಾನು ಹೇಳಿದ ಬಗ್ಗೆ ಏನಾದರೂ ದಾಖಲೆ ಇದ್ದರೆ ಅದನ್ನು ತಗೊಂಡು ಬರಲಿ, ಎದುರೆದುರು ಕೂತು ಚರ್ಚೆಯನ್ನು ಮಾಡುವ, ತಾವು ಸಹ ಅದನ್ನು ಟೆಲಿಕಾಸ್ಟ್ ಮಾಡ್ಬೋದು. ಆದರೆ ಏನು ಹೇಳದಿದ್ದನ್ನು ಹೇಳಿದ್ದಾರೆ ಅಂತ ಅವರೇ ಹೇಳ್ಕೊಂಡು ಬರುವಾಗ ನಾನು ಹೇಳಲಿಕ್ಕಿಲ್ಲ. ಅದು ಅವರೇ ಹೇಳಬೇಕಾಗ್ತದೆ, ಎಲ್ಲಿ ಹೇಳಿದ್ದೇನೆ ಅಂತ, ಯಾವ ರೀತಿಯಲ್ಲಿ ಹೇಳಿದ್ದೇನೆ ಅಂತ. ದಕ್ಷಿಣ ಭಾರತದಲ್ಲಿ ಹಿಂದಿಯ ಬಗ್ಗೆ ಸ್ವಲ್ಪ, ಅದರಲ್ಲೂ ಪರ್ಟಿಕ್ಯುಲರ್ಲಿ ತಮಿಳುನಾಡಿನಲ್ಲಿ ವಿರೋಧ ಇದೆ. ಆದರೆ ನಮ್ಮ ಭಾಗದಲ್ಲಿ ಮುಂಬೈಗೆ ಹೋದವರು ಹಿಂದಿಯಲ್ಲೇ ಮಾತಾಡ್ತಾರೆ, ಕಲ್ತಿದ್ದಾರೆ ಅಲ್ಲಿ. ಉತ್ತರ ಭಾಗಕ್ಕೆ ಈಗ ಒಂದು ದೇಶದಲ್ಲಿ ಬೇರೆ ಬೇರೆ ಭಾಗಕ್ಕೆ ಹೋಗಿ ಕೆಲಸವನ್ನು ಮಾಡುವ ಆ ಭಾಗದ ಭಾಷೆಯನ್ನು ಕಲಿತವರು ಬಹಳಷ್ಟು ಜನ ಇದ್ದಾರೆ. ಅದರಿಂದ ಹೆಚ್ಚು ಭಾಷೆಯನ್ನು ಕಲಿಯುವುದರಲ್ಲಿ ತಪ್ಪಲ್ಲ. ಅದರಲ್ಲಿ ಈಗ ನಮ್ಮದು 3 ಲ್ಯಾಂಗ್ವೇಜ್ ಫಾರ್ಮುಲಾ, ಅದ್ರ ಪ್ರಕಾರ ನಾವು ಹೋಗ್ತೇವೆ. ಇಂಗ್ಲೀಷ್, ಕನ್ನಡ, ಹಿಂದಿ ಎಲ್ಲ ಕಲಿಬೇಕಾಗ್ತದೆ ಅನ್ನುವಂಥದ್ದು. ಅದ್ರ ಬಗ್ಗೆ ಅವರವರ ಇಚ್ಛಾಶಕ್ತಿ ಬಿಟ್ಟಿದೆ. ನಾನು ಅದನ್ನು ಇಂಥವ್ರು ಇಂಥ ಭಾಷೆಯನ್ನೇ ಕಲಿಬೇಕು, ಯಾಕಂದರೆ ಸಂವಿಧಾನದಲ್ಲಿ ಅದರ ಆಶಯದಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾಗ್ತದೆ ಬಿಟ್ಟರೆ ನಾವು ಚುನಾವಣೆಗೋಸ್ಕರ ಟೀಕೆಯನ್ನು ಮಾಡುವಂಥದ್ದು ತಪ್ಪು, ಹೇಳಿದಾರಂತ ಅದರ ಲಾಭವನ್ನು ಪಡಲಿಕ್ಕೆ ಹೋಗುವಂಥದ್ದು ತಪ್ಪು.